Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಉತ್ತರ ಕರ್ನಾಟಕದ ವಿಶೇಷವಾದ ಒಂದು ರೆಸಿಪಿ ಮಾಡಿ ತೋರ್ಸಾದೇನಿ, ಸ್ವೀಟ್ ತರಗ. ಇದನ್ನ ದಸರಾ ಹಬ್ಬಕ್ಕೆ ಎಲ್ಲಾರು ಮಾಡ್ಕೋತಾರು ಮತ್ತು ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಸ್ವೀಟ್ ತರಗ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ನಾ ಇಲ್ಲಿ ಒಂದ್ ಕಪ್ ಮೈದಾ ತಗೊಂಡೇನು. ನೀವು ಬೇಕಂದ್ರ ಗೋಧಿ ಹಿಟ್ಟು ಬಿ ತಗೊಂಡ್ ಮಾಡ್ಕೋಬಹುದು. ಒಂದ್ ಅರ್ಧ ಕಪ್ ಬೆಲ್ಲ, ಒಂದ್ ಕಪ್ ಕಡ್ಲಿ ಹಿಟ್ಟು ತಗೊಂಡೇನು, ಒಂದ್ ಸ್ವಲ್ಪ ಉಪ್ಪ, ಫ್ರೈ ಮಾಡ್ಕೊಳಕ ಎಣ್ಣೆ. ಇಲ್ಲಿ ನಾನು ಒಂದ್ ಬೋಗಾಣಿ ಇಟ್ಟಿದ್ದೇನು. ಇದ್ರಾಗ ಈ ಬೆಲ್ಲ ತಗೊಂಡೆಲ್ಲ ಇದನ್ನ ಹಾಕ್ತೇನೆ ನಾನು. ಒಂದ್ ಸ್ವಲ್ಪ ನೀರ್ ಹಾಕ್ಬೇಕು ಇದಕ್ಕ. ಈ ಬೆಲ್ಲ ಕರಗಬೇಕು. ಬೆಲ್ಲ ಕರಗು ಅಷ್ಟ ನೀರ್ ಹಾಕೋಬೇಕು ನಾವ. ಒಂದೆರಡು ಚಮಚ ಆಗುವಷ್ಟು ಹಾಕಿದೆ ನಾ ನೀರ. ಇದೇನ್ ಪಾಕ ಅದು ಏನು ಮಾಡ್ಕೊಳ್ಳೋದ್ ಬ್ಯಾಡ್ ನಾವ. ಬೆಲ್ಲ ಕರಿಗ್ರ ಸಾಕು. ಬೆಲ್ಲದಾಗ ಏನಾದ್ರು ಕಸರ ಅದು ಏತಿ ಅನಿಸ್ತಂದ್ರ ನೀವು ಸೋಸ್ಕೋಬಹುದು ಇದನ್ನ. ಇದ್ ನೋಡ್ರಿ, ಬೆಲ್ಲ ಕರಿಗೇತಿ. ಈಗ ಈ ಕಡ್ಲಿ ಹಿಟ್ಟು ತಗೊಂಡೆಲ್ಲ ಇದನ್ನ ಹಾಕಿ ಕಲ್ಸ್ಕೋಬೇಕು. ಗ್ಯಾಸ್ ಬಂದ್ ಮಾಡಿದೆ ನಾನ. ತರಗಾನ ಬೇರೆ ಬೇರೆ ಮನೆಯಲ್ಲಿ ಬೇರೆ ಬೇರೆ ತರ ಮಾಡ್ತಾರು. ನಮ್ಮ ಮನೇಲಿ ಯಾವ ತರ ನಾವ್ ಮಾಡ್ತೀವಲ್ಲ ಆ ತರ ಮಾಡಿ ತೋರ್ಸದ ನಾನ. ಇದ್ ನೋಡ್ರಿ, ಇದ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ಇದ್ ಆರ್ಲಿ, ಆರು ತನ ನಾವು ಹಿಟ್ ನಾದ್ಕೊಳ್ಳೋನು. ಇಲ್ಲಿ ನಾನು ಒಂದ್ ಪಾತ್ರೆ ತಗೊಂಡೇನು. ಇದ್ರಾಗ ಈ ಮೈದಾ ಹಾಕ್ತೇನು. ನೀವು ಬೇಕಂದ್ರ ಗೋಧಿ ಹಿಟ್ಟು ಬಿ ಹಾಕಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಉಪ್ಪ. ಈಗ ಇಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ ಕಲ್ಸ್ಕೋಬೇಕು. ಹಿಟ್ ನೀವು ಇದನ್ನ ಗಟ್ಟಿಯಾಗಿ ಮಾಡ್ಕೋಬೇಕು. ಹಿಟ್ಟ ನಾದಿದೆ ನಾನು. ಇದನ್ನ ಮುಚ್ಚಿ ಇಡ್ತೇನು. ಒಂದ್ ಐದರಿಂದ ಹತ್ತು ನಿಮಿಷ ಇಟ್ರ ಸಾಕು. ಇದ್ ಹಿಟ್ಟ ಆರೇತಿ. ನಾ ಇದನ್ನ ಒಂದ್ ಪ್ಲೇಟ್ನಾಗ ತೆಗೆದಿಟ್ಕೊಂಡೇನು. ಇದ್ ಮೈದಾ ಕಲಿಸಿ ಬಿ ಒಂದ್ ಹತ್ತು ನಿಮಿಷ ಆತು. ಈಗ ನಾವು ಮಾಡ್ಕೋಬಹುದು. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡ ಉಳ್ಳಿ ಮಾಡ್ಕೋಬೇಕು ನಾವೀಗ. ಇದನ್ನು ಈ ತರ ಉಳ್ಳಿ ಮಾಡಿ ನಡಿಬಿಟ್ಟ ಈಗ ನಾವು ಬೇಳೆ ಹೋಳಿಗೆ ಅದು ಮಾಡ್ಕೋತೇವಲ್ಲ ಆ ತರ ಉಳ್ಳಿ ಮಾಡ್ಕೋಬೇಕು. ನೋಡ್ರಿ, ಈ ತರ ಮಾಡಿ ಬಂದ್ ಮಾಡ್ಕೋಬೇಕು.
ಇದನ್ನೀಗ ಲಟ್ಸ್ಕೋಬೇಕು. ಇಲ್ಲಿ ನೋಡ್ರಿ, ಎಲ್ಲಾನ ಉಳ್ಳಿ ಮಾಡ್ಕೊಂಡೆ ನಾನು. ಈಗ ಲಟ್ಸ್ಕೊಳ್ನು. ಇದು ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಎಣ್ಣೆ ಹಚ್ರಿ ಅದಕ್ಕ. ಇದ್ ಬೆಲೂನ್ಗೂ ಬಿ ಒಂದ್ ಸ್ವಲ್ಪ ಹಚ್ರಿ, ಇಲ್ಲಂದ್ರ ಹತ್ಕೋತೈತಿ ಅದ. ಇದನ್ ಮಾಡ್ಕೊಳ್ಳೋದ ಬಹಳ ಸಿಂಪಲ್ ಐತಿ, ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ಪುರಿ ಅದು ಲಟ್ಸ್ಕೋತೇವಲ್ಲ, ಆ ತರ ಲಟ್ಸ್ಕೋಬೇಕಿತ್ನ. ಇದ್ ಸಾಕೀಗ ಫ್ರೈ ಮಾಡ್ಕೊಳ್ಳೋನು. ಫ್ರೈ ಮಾಡ್ಕೊಳಕ ಎಣ್ಣೆ ಕಾಯಕ್ ಇಟ್ಟಿದೆ ನಾ ಇಲ್ಲಿ. ಎಣ್ಣೆ ಕಾದೈತಿ. ಈಗ ಲಟ್ಸ್ಕೊಂಡೆಲ್ಲ ಇದನ್ನ ಹಾಕ್ತೇನೆ ಅದ್ರಾಗ. ಇದನ್ನ ನಾವು ಸಣ್ಣ ಉರಿಯಲ್ಲಿ ಇಟ್ಟ ಫ್ರೈ ಮಾಡ್ಕೋಬೇಕು. ಸ್ವೀಟ್ ನಿಮಗೆ ಹೆಚ್ಚ ಕಡಿಮೆ ಬೇಕನ್ನಿಸ್ತಂದ್ರ ನೀವು ಬೆಲ್ಲ ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡ್ಕೋಬಹುದು. ನಾ ಒಂದ್ ಕಪ್ ಕಡ್ಲಿ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ತಗೊಂಡೇನು. ಇದ್ ನೋಡ್ರಿ, ಫ್ರೈ ಆಗೇತಿ, ತಕ್ಕೋತೇನ್ ನಾನ. ನಾ ಎಲ್ಲಾನು ಇದೇ ತರ ಮಾಡ್ಕೋತೇನು. ನೋಡ್ರಿ, ಎಲ್ಲಾ ತರಗ ಬಿ ಮಾಡಿದೇನ್ ನಾನ. ಇವತ್ನ ಎಲ್ಲರ ಮನೇಲಿ ಬಿ ಬೇರೆ ಬೇರೆ ತರ ಮಾಡ್ಕೋತಾರು. ನಮ್ ಮನೇಲಿ ಯಾವ ತರ ಮಾಡ್ತೀವಲ್ಲ ಆ ತರ ಮಾಡಿ ತೋರ್ಸಿದೇನ್ ನಾನ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.